Navagraha Ayyappa Swami ಮಹಾಪೂಜೆಯನ್ನು ವಿಜಯಪುರದ ವಾರ್ಡ್ ನಂಬರ್ ಇಪ್ಪತ್ತೊಂದು ಲಕ್ಷ್ಮೀನಗರದಲ್ಲಿ ಹನ್ನೊಂದನೇ ವರ್ಷದ ಪೂಜಾ ಸಮಾರಂಭ ಜರುಗಿತು. ಅಯ್ಯಪ್ಪ ಸ್ವಾಮಿ ಮಹಾಪೂಜೆಯನ್ನು ಗೊಂದಳಿ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ವಿಜಯಪುರ ಇವರು ನೆರವೇರಿಸುತ್ತಾ ಬಂದಿದ್ದಾರೆ. ಶ್ರೀ ವಾಸು ಗುರುಸ್ವಾಮಿಯವರು ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಾಗೂ ಕಿಸಾನ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಚನ್ನಬಸಯ್ಯ ಹಿರೇಮಠ್ ಹಾಗೂ ಮಹಾನಗರ ಪಾಲಿಕೆ ಸದಸ್ಯರುಗಳಾದ ಮಲ್ಲಿಕಾರ್ಜುನ್ ಗಡಗಿ, ಪ್ರೇಮಾನಂದ್ ಬಿರಾದಾರ್, ಬಿಜೆಪಿ ಯುವ ಧುರೀಣ ಸಂತೋಷ್ ಕುಮಾರ್ ತಳಕೇರಿ, ಬಡಾವಣೆಯ ಹಿರಿಯರಾದ ಈಶ್ವರ ಹೂಗಾರ್, ಸಾಬಣ್ಣ ಕಮತಗಿ, ಮಾಜಿ ಸೈನಿಕ ಕಲ್ಲಪ್ಪ ಕಿಚಡಿ, ಎಂಐ ಬಿರಾದಾರ್, ಶಿವಾಜಪ್ಪ ವಾಸ್ಟರ್, ರಾಜಾರಾಮ್ ಸುಗತೆ, ನಿರುಪಾದಪ್ಪ ಪಾಚಂಗಿ, ರಾಯಣ್ಣ ವಾಸ್ಟರ್, ಪರಶುರಾಮ್ ನಾಯ್ಕರ್ ಸೇರಿದಂತೆ ಅಪಾರ ಭಕ್ತರು ಭಾಗಿಯಾಗಿದ್ದರು. ಅನ್ನದಾನಿಗಳಾದ ಹನುಮಂತ ಸುಗತೆ ಇವರಿಂದ ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗೊಂದಳಿ ಸಮಾಜದ ಗಣ್ಯರು, ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕನ್ಯಾಸ್ವಾಮಿ ನಾನಪ್ಪ, ಕತ್ತಿ ಸ್ವಾಮಿ ನಾನಪ್ಪ,
ಕತ್ತಿ ಸ್ವಾಮಿ ನಾನಪ್ಪ ನಿನ್ನ, ಏ ಕತ್ತಿ ಸ್ವಾಮಿ ನಾನಪ್ಪ, ನಿನ್ನಯ ಪಾದ ತಾರಪ್ಪ ಯಾಕಪ್ಪ.
ಸಣ್ಣ ಪಾದ ಬೇಕಪ್ಪ,
ಇದು ದೊಡ್ಡ ಪಾದ ಬ್ಯಾಡಪ್ಪ, ಸಣ್ಣ ಪಾದ ಬೇಕಪ್ಪ.
ಸಣ್ಣ ಪಾದ ಬ್ಯಾಡಪ್ಪ, ಸಣ್ಣ ಪಾದ ಬೇಕಪ್ಪ.
ಏ ಸಣ್ಣ ಪಾದ ಬೇಕಪ್ಪ,
ಪಾದ ಬೇಕಪ್ಪ.
ನಿನ್ನನೆ ಹುಡುಕುತ್ತ ಬಂದೇನಪ್ಪ.
ಬೇಕು ಬೇಡಗಳೆಲ್ಲ ಲೋಕಶಾಸ್ತ್ರಗಳೆಲ್ಲ ಋಷಿ ಮಾತು ಕಿರುನುಡಿಗಳಂತೆಲ್ಲ ನನಗೆ ಬೇಕು ಬೇಡಗಳೆಲ್ಲ ಲೋಕಶಾಸ್ತ್ರಗಳೆಲ್ಲ ಋಷಿ. ನಿತ್ಯಾಭಿಷೇಕ ಶಾಸ್ತ್ರಕ್ಕೆ ವಸ್ತ್ರದ ಅಭಿಷೇಕ.